ಏನಂತ ಏನಂತ ಭೂಮಿಲಿ ನಂಗಂತ ಹುಟ್ಬಿಟ್ಟೆ ನೀನು ಚಿನ್ನಮ್ಮ. ಬೆಳತಿಂಗಳ ಬಿಂದಿಗೆಲಿ ಹಿಡ್ಕೊಂಡ್ಬಿಟ್ಟು ಕುಡ್ಕೊಂಡು ಬೆಳೆದೆ.
ಮೂವಿ ಹೆಂಗಿದೆ ಅಣ್ಣ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಹೆಂಗಿದೆ? ಚೆನ್ನಾಗಿದೆ. ಅಣ್ಣ, ಮೂವಿ ಹೇಗಿದೆ?
ಏ ಸೂಪರ್ ಆಗಿದೆ ಬ್ರೋ, ಸಖತ್ತಾಗಿದೆ, ಸಖತ್ ಕಾಮಿಡಿ ಇದೆ, ಆಕ್ಟಿಂಗ್ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ, ಎಕ್ಸಲೆಂಟ್ ಇದೆ. ಗೋಲ್ಡನ್ ಸ್ಟಾರ್ ಮತ್ತೆ ಗೋಲ್ಡನ್ ಆಗಿ ಮಿಂಚಿದ್ದಾರೆ, ಸೂಪರ್ ಆಗಿದೆ.
ಕಾಮಿಡಿ ಸಿನಿಮಾ ಸೂಪರ್ ಆಗಿದೆ. ಮತ್ತೆ ಪ್ರೀತಿಗೆ ಸಾವಿಲ್ಲ ಅಂತ ಮತ್ತೆ ಪ್ರೂವ್ ಮಾಡಿದ್ದಾರೆ. ಕಾಮಿಡಿ ಸೂಪರ್ ಆಗಿದೆ.
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್
ಚೆನ್ನಾಗೈತೆ.
ಬೆಂಕಿ ಫಿಲಿಂ.
ಸೂಪರ್ ಇದೆ ಸರ್.
ಸೂಪರ್ ಸೂಪರ್ ಐತೆ ಸರ್. ಇನ್ನೊಂದ್ ಸ್ವಲ್ಪ ಪಿಕ್ಚರ್ ನೋಡ್ಬೇಕು ಸರ್ ಅದು.
ಮೂವಿ ಹೇಗಿದೆ?
ಮೂವಿ ಚೆನ್ನಾಗೈತೆ.
ಸೂಪರ್ ಸರ್.
ಪರವಾಗಿಲ್ಲ ಬ್ರೋ, ಸಿನಿಮಾ ತುಂಬಾ ಚೆನ್ನಾಗಿದೆ. ಎಕ್ಸ್ಪೆಕ್ಟೇಷನ್ ಬಹಳ ಇತ್ತು ನಮಗೆ ಆಕ್ಚುಲಿ ಗಣೇಶ್ ಪಿಕ್ಚರ್ ಅಂತ ನಾವು ತುಂಬಾ ಎಕ್ಸ್ಪೆಕ್ಟೇಷನ್ ಬಂದ್ವಿ. ಬಟ್ ಸಿನಿಮಾ ಓಕೆ ಓಕೆ ಬ್ರೋ, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು. ಬಟ್ ಕಾಮಿಡಿ ಚೆನ್ನಾಗಿದೆ, ಇನ್ನೂ ಸಖತ್ತಾಗಿ ಮಾಡ್ಬೋದಿತ್ತು ಸಿನಿಮಾ.
ಸಿನಿಮಾ.
ಬಟ್ ನೋಡ್ಬೋದು, ನೋಡ್ಬೋದು, ಒನ್ ಟೈಮ್ ನೋಡ್ಬೋದು, but not up to the mark.
Full comedy super ಆಗಿದೆ.
ಮಸ್ತ್ ಇದೆ ಬ್ರೋ, ಚೆನ್ನಾಗಿ ಬಂದು ನೋಡ್ಬೋದು. ಕಾಮಿಡಿ ಸೀನ್ಸ್ ಒಳ್ಳೆ ಚೆನ್ನಾಗಿದೆ.
ಕಾಮಿಡಿ
ಚೆನ್ನಾಗಿ ಸೂಪರ್ ಇದೆ. ಚೆನ್ನಾಗಿದೆ.
ಸೂಪರ್ ಸೂಪರ್.
ಚೆನ್ನಾಗೈತೆ. ಸೂಪರ್. ಚೆನ್ನಾಗೈತೆ ಅಣ್ಣ. ಚೆನ್ನಾಗೈತೆ ಅಣ್ಣ.
ಚೆನ್ನಾಗಿದೆ.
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 ಮೂವಿ ಹೇಗಿದೆ? Super movie. ಚೆನ್ನಾಗಿದೆ, ಸೂಪರ್. ಮೂವಿ ಹೇಗಿದೆ ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ. ಸೂಪರ್ ಅಣ್ಣ, ಚಿನ್ನಮ್ಮನ ಆಕ್ಟಿಂಗ್ ಮಾತ್ರ ಸೂಪರ್. ಸ್ಟೋರಿ ಸಹ ಸೂಪರ್.
ಹೇಗಿದೆ ಅಣ್ಣ ಮೂವಿ?
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಇದೆ ಅಣ್ಣ, super.
Super duper.
Super duper. Ganesh ಮತ್ತೆ ಮತ್ತೆ ಬ್ಯಾಕ್ ಬಂದಿದ್ದಾರೆ. ನಾವು ಫುಲ್ ಫ್ಯಾನ್ಸ್ ಗಣೇಶ್ಗೆ, ಎಲ್ಲ ಹುಡುಗರೆಲ್ಲ ಇದೀವಿ. ನಮಗೆ ಬಹಳ ಒಂದು ಖುಷಿ ಆಯ್ತು. ಗೋಲ್ಡನ್ ಸ್ಟಾರ್ ಮತ್ತೆ ಈ ತರ ಮಾಡಿ, ಮತ್ತೆ ಎಲ್ಲಾರು ನಗಿಸಿ, ಮತ್ತೆ ಫೀಲಿಂಗು ಎಲ್ಲ ಇದು ಮಾಡಿ. ಸೂಪರ್. ಜೈ ಗೋಲ್ಡನ್ ಸ್ಟಾರ್, ಜೈ ಗೋಲ್ಡನ್ ಸ್ಟಾರ್.
ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಿ ಸಿನಿಮಾ ಚೆನ್ನಾಗಿದೆ.
ಯಾವ್ದಣ್ಣ?
ಇದು ಗೋಲ್ಡನ್ ಸ್ಟಾರ್ ಚೆನ್ನಾಗಿದೆಯಾ?
Super movie.
ಚೆನ್ನಾಗಿತ್ತು ಸರ್.
ಹೇಗಿದೆ ಸರ್ ಮೂವಿ? ಚೆನ್ನಾಗಿದೆ, ಚೆನ್ನಾಗಿದೆ ಸರ್ ಮೂವಿ.
ಕನ್ನಡ ಸಿನಿಮಾ.
ಕನ್ನಡ ಸಿನಿಮಾ.
ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಬಹಳ ಚೆನ್ನಾಗಿದೆ.
ಗಣೇಶ್ ಅವರು ಇಷ್ಟು ದಿನ ಸಿನಿಮಾ ಗ್ಯಾಪ್ ಕೊಟ್ಟಿದ್ರು, ಈಗ ಬಂದಿದೆ, ಹೆಂಗಿದೆ?
ಬಹಳ ಚಂದ, ಅದು ವರ್ಕೌಟ್ ಆಗಿದೆ. ಡ್ಯಾನ್ಸ್ ಮಾಡಿದ್ದಾರೆ. ಕನ್ನಡ ಫಿಲಿಂ ಒಬ್ಬ ಸ್ಟಾರ್ ಮತ್ತೆ ಡ್ಯಾನ್ಸಿಂಗ್ ಸ್ಟಾರ್ ಅಂತ ಹೇಳ್ಬೋದು ಆರಾಮಾಗಿ, ಆರಾಮಾಗಿ ಹೇಳ್ಬೋದು. ನಾವೇ ಗಾಳಿಪಟ ನೋಡಿದ್ವಿ, ಮುಂಗಾರು ಮಳೆ ನೋಡಿದ್ವಿ, ಅದೆಲ್ಲ ಮತ್ತೆ ಬ್ಯಾಕ್ ಆಗಿದೆ. ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಯಾವುದೇ ಅಳೋದು ಏನಿಲ್ಲ. ಎಮೋಷನ್ ಇದೆ, ಬಟ್ ಓಕೆ, ತುಂಬಾ ಎಂಜಾಯ್ ಮಾಡ್ಬೋದು ಫ್ಯಾಮಿಲಿ.
ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದಾ?
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಫಿಲ್ಮನೇ ಅದು. ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಒಂದು ಅರ್ಜುನ್ ಜನ್ಯ, ನಾಗೇಂದ್ರ ಪ್ರಸಾದ್ ಏನೆಲ್ಲ ಎಲ್ಲ ಎಫೆಕ್ಟ್ ಇದ್ರಲ್ಲಿ ಕಾಣ್ತಿದೆ. ಯಾವುದೇ ತರ ಮುಜುಗರ ಪಡೋದಿಲ್ಲ. ಸ್ಕ್ರೀನ್ ಅಲ್ಲಿ ಬ್ಯೂಟಿಫುಲ್ ಆಗಿ ಕೊರಿಯೋಗ್ರಫಿ ಮಾಡಿದ್ದಾರೆ. ಡ್ಯಾನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಆಗಿ ನೋಡಕ್ಕಾಗಿ ಹೋಗ್ಬೇಕು. ಪ್ರತಿಯೊಂದರಲ್ಲೂ ಡ್ಯಾನ್ಸಿಂಗ್ ಇದೆ. ತುಂಬಾ ಸ್ಕಿಲ್ ಆಗಿ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಕಥೆನೂ ಅಷ್ಟೇ ಎಮೋಷನ್ ಇದೆ, ಟ್ವಿಸ್ಟ್ ಇದೆ.
ಗೋಲ್ಡನ್ ಸ್ಟಾರ್ ಮತ್ತೆ ಬ್ಯಾಕ್ ಬಂದ್ರೆ?
100% ಹೇಳ್ಬೋದು. ಡ್ಯಾನ್ಸಿಂಗ್ ಸ್ಟಾರ್ ಕನ್ನಡಕ್ಕೆ ಅಂತ ಹೇಳ್ಬೋದು. ಅಲ್ಟಿಮೇಟ್ ಆಗಿ ಆಕ್ಟ್ ಮಾಡಿದ್ದಾರೆ, ನೋಡ್ಬೋದು. ಎಲ್ಲರೂ ಬಂದು ಕನ್ನಡ ಸಿನಿಮಾ ನೋಡಿ. ಕನ್ನಡಕ್ಕೆ ಮತ್ತೊಬ್ಬ ಸ್ಟಾರ್ ಬಂದ, ತುಂಬಾ ಚೆನ್ನಾಗಿದೆ. ಗೋಲ್ಡನ್ ಸ್ಟಾರ್ is back, ಚೆನ್ನಾಗಿದೆ.
Thank you sir. Golden star ಹೆಂಗ್ ಏನ್ ಚೆನ್ನಾಗಿದೆ?
ಮೂವಿ ಸೂಪರ್ ಇದೆ. ಇಷ್ಟು ದಿನ ಕಾದಿದ್ದಕ್ಕೂ ಗೋಲ್ಡನ್ ಸ್ಟಾರ್ ಕಮ್ ಬ್ಯಾಕ್ ಆಗಿದ್ದಾರೆ. ಬಹಳ ಖುಷಿ ಆಯ್ತು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಮತ್ತೆ ಈ ತರ ಫಿಲಿಂ ನೋಡ್ಬೇಕಂದ್ರೆ ನಾವೆಲ್ಲ ಪುಣ್ಯ ಮಾಡಿರಿ. ಮುಂಗಾರು ಮಳೆ ಆಗತ್ತೆ ನೆಕ್ಸ್ಟ್ ಅನ್ನೋದೇ ಸಖಿ.
ಇವಾಗ ಇಷ್ಟು ದಿನ ಗ್ಯಾಪ್ ಕೊಟ್ಟಿದ್ರು, ಗಾಳಿಪದ ಆದ ನಂತರ ಇವಾಗ ಮತ್ತೆ ಅವರು ಒಬ್ಬ ಸಿಂಗರ್ ಹೇಗಿದೆ?
ಇವತ್ತಿನ ಶೋ ನೋಡ್ತಾ ಇದ್ರೆ ಒಂದು ಟಿಕೆಟ್ ಕೂಡ ಖಾಲಿ ಇಲ್ಲ ನಮ್ಗೆ. Super duper housefull. Second half.
Second half ಕೂಡ ಬುಕ್ ಮೈ ಶೋದಲ್ಲಿ ಸೋಲ್ಡ್ ಔಟ್ ಟಿಕೆಟ್ಸ್.
ಮಾಡೋದು.
ಬಳ್ಳಾರಿಯಲ್ಲಿ sold out tickets.
Super ಇದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಸೂಪರ್ ಮಾಡ್ಯಾರ boss, super.
Krishna Pranaya Sakhi acting, songs, Dwapara, Chinnamma ಎಲ್ಲ ಸೂಪರ್ ಡೂಪರ್ ಹಿಟ್ಟು. ಆಲ್ಬಮ್ಮೇ ಹಿಟ್ಟು. ಗೋಲ್ಡನ್ ಸ್ಟಾರ್ ಆಲ್ಬಮ್ಮೇ ಹಿಟ್ಟು. ಕೃಷ್ಣ ಪ್ರಣಯ ಸಖಿ ಮೂವಿ ಆಲ್ಬಮ್ಮೇ ಹಿಟ್ಟು. ಜೈ ಗೋಲ್ಡ್. ನಾವು ಮಾತಾಡ್ತೀವಿ ಗೊತ್ತಾ? ನೀವೆಲ್ಲ ಮಾತಾಡಿ.